ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು ಅಂತಾರೆ. ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಕೋರ್ಟ್ಗಳು ಆದೇಶ ಮಾಡುವಷ್ಟು ನೈತಿಕ ಅಧಪತನಕ್ಕೆ ಸಮಾಜ ಎಳೆದಿದೆ. ಈ ಮಧ್ಯೆ ಸಹೋದರರಿಬ್ಬರು ಜನ್ಮ ಕೊಟ್ಟ ತಂದೆಗೆ ಗುಡಿ ಕಟ್ಟಿ ಪೂಜಿಸಿದ್ದಾರೆ. ಇಂತಹದೊಂದು ಅಪರೂಪದ ಪ್ರಸಂಗ ನಡೆದಿರೋದು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ತಂದೆಗಾಗಿ ಇಬ್ಬರು ಸಹೋದರರು ಗುಡಿ ಕಟ್ಟಿ ಇದೀಗ ಇಡೀ ಗ್ರಾಮದ ಜನರಿಂದ ಬೇಷ್ ಅನ್ನಿಸಿಕೊಂಡಿದ್ದಾರೆ. ಮಂಡ್ಯದ ವೈದ್ಯರಾದ ಡಾಕ್ಟರ್ ಮಾದೇಶ್ ಹಾಗೂ ಅವರ ಸಹೋದರ ಕಿರಣ್ ಗುಡಿ ಕಟ್ಟಿ ತಂದೆಯನ್ನ ದೇವರ ರೀತಿ ಪೂಜಿಸಿದ್ದಾರೆ. ಮಂಡ್ಯ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಆಗಿರುವ ಡಾಕ್ಟರ್ ಮಾದೇಶ್ ಹಾಗೂ ಡಾಕ್ಟರ್ ಕಿರಣ್ ಅವರಿಗೆ ತಮ್ಮ ತಂದೆಗೆ ಗುಡಿ ಕಟ್ಟಬೇಕು ಎಂಬ ಹಂಬಲವಿತ್ತು. ಹೀಗಾಗಿ ಈ ಸಹೋದರರ ಜೋಡಿ ತಮ್ಮ ತಂದೆಯ ಹುಟ್ಟೂರಾದ ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಮೂರು ಎಕರೆ ಜಾಗ ಖರೀದಿಸಿ ಅಲ್ಲೊಂದು ಗುಡಿ ಕಟ್ಟಿದ್ದಾರೆ. ಇನ್ನು ಈ ಸಹೋದರರ ತಂದೆ ಮಂಜುನಾಥ್ ಆರೋಗ್ಯ ಇಲಾಖೆ ಅಧಿಕಾರಿಯಾಗಿ ನಿವೃತ್ತರಾಗಿದ್ದರು. ಮಕ್ಕಳನ್ನ ಸಾಕಷ್ಟು ಮುತುವರ್ಜಿ ವಹಿಸಿ ವಿದ್ಯಾವಂತರನ್ನಾಗಿ ಮಾಡಿದ್ದರು. ಹೀಗಾಗಿ ತಂದೆಯ ಸವಿ ನೆನಪಿನಲ್ಲಿ ಹಲವು ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಇದೀಗ ಗ್ರಾಮದಲ್ಲಿ ಸುಮಾರು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಗುಡಿ ಕಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೆತ್ತವರನ್ನ ಅನಾಥಾಶ್ರಮಕ್ಕೆ ತಳ್ಳುವ ಪ್ರಸಂಗಗಳು ನಡೆಯುತ್ತಿದ್ದರೂ ತಂದೆಯ ಮೇಲಿನ ಈ ಸಹೋದರರ ಪ್ರೀತಿ ಎಲ್ಲರಲ್ಲೂ ಮೆಚ್ಚುಗೆ ಗಳಿಸಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.